ಪ್ರತಿ ಸರ್ಕಾರಿ ಇಲಾಖೆಯಲ್ಲಿಯೂ ಮಕ್ಕಳ ರಕ್ಷಣಾ ಸಹಾಯವಾಣಿ ಸಂಖ್ಯೆಯನ್ನು ಶಾಶ್ವತವಾಗಿ ಇರುವಂತೆ ನಮೂದಿಸಬೇಕು. ಗ್ರಾಮ ಪಂಚಾಯಿತಿಗಳಲ್ಲಿ ಮಕ್ಕಳ ಗ್ರಾಮ ಸಭೆ ಕಡ್ಡಾಯವಾಗಿ ನಡೆಸಬೇಕು ಎಂದು ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಡಾಕ್ಟರ್ ತಿಪ್ಪೇಸ್ವಾಮಿ ಕೆಟಿ ಅಧಿಕಾರಿಗಳಿಗೆ ಸೂಚಿಸಿದರು.
ವಸತಿ ನಿಲಯಗಳಿಗೆ ಹೋದಾಗ ತುಂಬಾ ಪ್ರಾಪರ್ ಆಗಿ ಆ, ಮಕ್ಕಳ ರಕ್ಷಣಾ ನೀತಿ ಹೇಗೆ ಅನುಷ್ಠಾನ ಆಗ್ಬೇಕು ಅಂತಿದೆಯೋ ಆ ಮ್ಯಾನರ್ ಅಲ್ಲಿ ಅವ್ರು ಮಾಡಿದ್ದಾರೆ. ಮಕ್ಕಳ ರಕ್ಷಣಾ ನೀತಿ ಇರಬೇಕು, ನೀತಿ ಆದ್ಮೇಲೆ ಅದನ್ನು ಅನುಷ್ಠಾನ ಮಾಡೋದಕ್ಕೆ ಸಮಿತಿ ಇರಬೇಕು. ಆ ಸಮಿತಿ ಮತ್ತು ನೀತಿ ಇದೆ, ನಾವು ಇದನ್ನು ಒಪ್ಕೊಂಡಿದ್ದೀವಿ, ಅನುಸರಿಸ್ತೀವಿ ಅಂತೇಳಿ ಮಕ್ಕಳಿಂದ ಭದ್ರತಾ ಸ್ವೀಕಾರ ತಗೋಬೇಕು, ಸಿಬ್ಬಂದಿಗಳಿಂದ ಭದ್ರತಾ ಸ್ವೀಕಾರ ಪ್ರಮಾಣ ಪತ್ರವನ್ನ ತಗೋಬೇಕು.
ತಗೊಂಡಿರಿ ತಗೊಂಡಿರಿ
ಅವರು ಬುಧವಾರ ಶಿರಸಿಯ ಆಡಳಿತ ಸೌಧದಲ್ಲಿ ಶಿರಸಿ ತಾಲೂಕಾ ಮಟ್ಟದ ಮಕ್ಕಳ ರಕ್ಷಣಾ ಸಮಿತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ತಾಲೂಕಿನಲ್ಲಿ ಅನಧಿಕೃತ ಕೋಚಿಂಗ್ ಸೆಂಟರ್ ನಡೀತಿರುವ ಬಗ್ಗೆ ಮಾಹಿತಿ ನೀಡಬೇಕು. ಕೃಷಿ ಇಲಾಖೆ ಮತ್ತು ತೋಟಗಾರಿಕಾ ಇಲಾಖೆಯ ಸಹಾಯಧನದಲ್ಲಿ ನಿರ್ಮಿಸುವ ಕೃಷಿ ಹೊಂಡದಲ್ಲಿ ಆಕಸ್ಮಿಕವಾಗಿ ಬಿದ್ದು ಸಾವನ್ನಪ್ಪಿದ ಮಕ್ಕಳ ಸಂಖ್ಯೆಯು ರಾಜ್ಯದಲ್ಲಿ ಅಧಿಕವಾಗಿದೆ. ಕೃಷಿ ಹೊಂಡದ ಸುತ್ತಲೂ ಮುಂಜಾಗ್ರತಾ ಕ್ರಮ ವಹಿಸಬೇಕು. ಮಕ್ಕಳು ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ ಸಂಖ್ಯೆ ಜಾಸ್ತಿ ಇದೆ. ಮಕ್ಕಳ ಸುರಕ್ಷತೆ ಮತ್ತು ರಕ್ಷಣೆ ಪ್ರತಿಯೊಂದು ಇಲಾಖೆಯ ಜವಾಬ್ದಾರಿ ಎಂದು ಅವರು ತಿಳಿಸಿದರು.
ಪೀಕ್ ಅವರ್ಸ್ ಅಲ್ಲಿ ಹೆಚ್ಚಿನ ಸರತಿಗಳನ್ನ ಹಾಕ್ಬೇಕು ಅನ್ನೋದು ಎರಡನೇ ವಿಷಯವನ್ನು ಹೇಳಿದ್ದಾರೆ. ಮೂರನೇದು, ಈ ಎರಡು ವಿಷಯಗಳನ್ನ ಮಾಡ್ಲಿಕ್ಕೆ ನೀವು ಶಿಕ್ಷಣ ಸಂಸ್ಥೆ ಪ್ರಮುಖ ಅತಿ ಹೆಚ್ಚು ವಿದ್ಯಾರ್ಥಿಗಳು ದಾಖಲಾಗುವ ವಿದ್ಯಾಸಂಸ್ಥೆಗಳ ಪ್ರಿನ್ಸಿಪಾಲರು ಅಥವಾ ಮುಖ್ಯ ಶಿಕ್ಷಕರೊಂದಿಗಳಿಗೆ ಶೈಕ್ಷಣಿಕ ವರ್ಷದ ಆರಂಭದಲ್ಲೇ ಸಭೆ ನಡೆಸಿ ಇನ್ಪುಟ್ ನ ತಗೋಬೇಕು ಅಂತಿದೆ. ಇದು ಮೂರನೇ ವಿಷಯ. ನಾಲ್ಕನೇ ವಿಷಯ, ತಾವು ಶಿಕ್ಷಣ ಇಲಾಖೆಯ ಆ ಕ್ಷೇತ್ರದ ಬಿ ಒರು ಮತ್ತು ತಾವು ಕೂತು ಈ ಸಮಸ್ಯೆಗಳು ಎಲ್ಲೆಲ್ಲಿ ಬರ್ತಾ ಇದ್ದಾವೆ, ಯಾವ ರೂಟಲ್ಲಿ ಬರ್ತಾ ಇಲ್ಲ, ನಿಮ್ಮ ಆಫೀಸ್ಗೆ ಎಂಟ್ರಿ ಬಂದ ತಕ್ಷಣನೇ ಶಾಶ್ವತ ಫಲಕದಲ್ಲಿ ಜೆರಾಕ್ಸ್ ಅಂಟ್ ಹಾಕೋಂಗಿಲ್ಲ, ಫ್ಲೆಕ್ಸ್ ಹಾಕೋಂಗಿಲ್ಲ, ಕಡ್ಡಾಯವಾಗಿ ನಿಮ್ಮ ಶಾಶ್ವತ ಫಲಕದಲ್ಲಿ ಪ್ರಿಂಟ್ ಏನೋ ಪೇಂಟ್ ಅಲ್ಲಿ ಬರ್ಸ್ಬೇಕು ಅಂತಿದೆ. ನೀವು ಯಾವ ಇಲಾಖೆನಾದ್ರೂ ಆಗಿರಿ, ಇದು ಕಂಪಲ್ಸರಿ ಇರಬೇಕು. ಮಾನ್ಯ ತಹಶೀಲ್ದಾರ್ ಅವರು, ತಾಲೂಕ್ ಪಂಚಾಯತಿ ಅವರು, ಅನುದಾನಿತ ಅನುದಾನ ರಹಿತ ಎಲ್ಲವೂ ಸರ್ಕಾರಿ ಎರಡರಲ್ಲಿ ಸೇರಿ ಹಾ ಎಲ್ಲವೂ ಕೂಡ ಆಗಿದೆಯಾ?
ಒಟ್ಟು ಮುನ್ನೂರ ನಲವತ್ತೇಳು ಶಾಲೆಗಳಿದ್ದಾವೆ ಸರ್. ಎ- ಎಲ್ಲವೂ ಆಗಿದೆ ಸರ್, ಎಲ್ಲ ಕನ್ಫರ್ಮ್ ಆಗಿದೆ.
Confirm. Yes, okay, next.
ಅದೇ ರೀತಿಯಾಗಿ ತಾವು ಆ, ಹೇಳಿದಾಗೆ ಸಲಹಾ ಪೆಟ್ಟಿಗೆಯನ್ನ ಇಡ್ಲಿಕ್ಕೆ ಹೇಳಿದ್ರಿ ಸರ್. ಸಲಹಾ ಪೆಟ್ಟಿಗೆ ಸಂಬಂಧಪಟ್ಟ ಸಲಹಾ ಪೆಟ್ಟಿಗೆಯನ್ನು, ಹೌದು, ಸಲಹಾ ಪೆಟ್ಟಿಗೆ.
ಮಕ್ಕಳ ರಕ್ಷಣಾ ನೀತಿ ಮೊದಲಿಗೆ, ಮಕ್ಕಳ ರಕ್ಷಣಾ ನೀತಿ ಫಸ್ಟ್. ಓಕೆ.
ಅದೇ ರೀತಿಯಾಗಿ ಮಕ್ಕಳ ಹಕ್ಕುಗಳ ಕ್ಲಬ್ ಅಂತ ತಾವು ಹೇಳಿದ್ರಿ ಸರ್. ಎಲ್ಲ ಶಾಲೆಗಳಲ್ಲಿ ಕೂಡ ಕ್ಲಬ್ಗಳು ರಚನೆ.
ಶಾಲಾ ಕಟ್ಟಡಗಳ ಮೇಲೆ ಹಾಗೂ ಆವರಣದಲ್ಲಿ ವಿದ್ಯುತ್ ಲೈನ್ ಹಾದು ಹೋಗಿರುವುದನ್ನು ತೆರವುಗೊಳಿಸಬೇಕು. ವಿದ್ಯುತ್ ಅವಘಡಗಳ ಕುರಿತು ಮಕ್ಕಳಿಗೆ ಜಾಗೃತಿ ಮೂಡಿಸಬೇಕು ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ನಾಗರಾಜ್ ನಾಯ್ಕ್, ಗ್ರೇಡ್ ಟು ತಹಸೀಲ್ದಾರ್ ರಮೇಶ್ ಹೆಗಡೆ, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಚನ್ನಬಸಪ್ಪ ಹಾವಣಗಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಫ್ಯಾಷನ್ ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್. ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. ಒಂದು ಕೆಜಿ ಬಟ್ಟೆಗೆ ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ: ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.